ಸ್ನೇಹಿತರೆ, ನಾನು ಕಳೆದ ಕೆಲ ದಿನಗಳಿಂದ ರಿಸರ್ಚ್ ಮಾಡುತ್ತಿದ್ದೇನೆ. ಅಲುಗಾಡಿಸಿಕೊಳ್ಳುವುದು ಕೆಟ್ಟದ್ದಲ್ಲ, ಆದರೆ ಅಳತೆ ಮೀರಿ ಅಲುಗಾಡಿಸಿಕೊಳ್ಳುವುದು ತಪ್ಪು ಎಂದು ತಿಳಿದು ಬಂದಿದೆ. ನೀವು ವಿಚಾರ ಮಾಡುತ್ತಿರಬಹುದು ಇವರು ಏನು ಹೇಳುತ್ತಿದ್ದಾರೆಂದು, ಆದರೆ ಇವು ನನ್ನ ಶಬ್ದಗಳಲ್ಲ. ಗೂಗಲ್ನಲ್ಲಿ ಅನೇಕ ಆರ್ಟಿಕಲ್ಗಳು ಹೇಳುತ್ತಿವೆ ಮೈಥುನ ಕೆಟ್ಟದ್ದಲ್ಲ, ಆದರೆ ಅಳತೆ ಮೀರಿ ಮಾಡುವುದು ಅತ್ಯಂತ ಕೆಟ್ಟದ್ದು ಎಂದು. ನನ್ನ ಮಾತುಗಳು ನಿಮಗೆ ಕಠೋರವೆನಿಸಬಹುದು, ಆದರೆ ಇದು ಸತ್ಯ. ಏನು ನಿಮಗೆ ಗೊತ್ತಿದೆಯೇ, ದುನಿಯಾದಲ್ಲಿ 2% ಜನರು ಮಾತ್ರ ಸಕ್ಸಸ್ ಆಗುತ್ತಾರೆ. ಉಳಿದ ಜನರು ಸಕ್ಸಸ್ನ ಮುಖವನ್ನ ಕನಸಿನಲ್ಲಿ ಕೂಡ ನೋಡಲು ಆಗುವುದಿಲ್ಲ. ಲೈಫ್ ನಲ್ಲಿ ಒಂದು ಹೈ ಲೆವೆಲ್ ಸಕ್ಸಸ್ ಅಚೀವ್ ಮಾಡಿಕೊಳ್ಳಲು ಫಿಸಿಕಲಿ, ಮೆಂಟಲಿ ಮತ್ತು ಸ್ಪಿರಿಚುವಲಿ ಈ ಮೂರು ಆಯಾಮಗಳನ್ನ ಬ್ಯಾಲೆನ್ಸ್ ಮಾಡಿಕೊಂಡು ನಡೆಯಬೇಕಾಗುತ್ತದೆ. ಒಂದು ವೇಳೆ ನಿಮ್ಮ ಬಾಡಿ ಚೆನ್ನಾಗಿದ್ದು ಆದರೆ ನೀವು ನಿಮ್ಮ ಡಿಸಿಷನ್ಗಳ ಮೇಲೆ ಸ್ಥಿರವಾಗಿರಲು ಸಾಧ್ಯವಾಗದಿದ್ದರೆ ನಿಮ್ಮ ಬಾಡಿ ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ಈ ರೀತಿಯ ಅನೇಕ ಜನರನ್ನ ನೀವು ನಿಮ್ಮ ಅಕ್ಕಪಕ್ಕದಲ್ಲಿ ನೋಡಿರಬಹುದು. ಅವರ ಶರೀರ ಯಾವುದೇ ಒಬ್ಬ ಬಾಡಿ ಬಿಲ್ಡರ್ಗೇನು ಕಡಿಮೆ ಇರುವುದಿಲ್ಲ, ಆದರೆ ಜೀವನದ ಇಂಪಾರ್ಟೆಂಟ್ ಡಿಸಿಷನ್ ಗಳನ್ನ ತೆಗೆದುಕೊಳ್ಳುವುದರಲ್ಲಿ ಅವರು ತಪ್ಪು ಮಾಡಿಬಿಡುತ್ತಾರೆ. ಈ ಮೂರು ಆಯಾಮಗಳನ್ನ ಬ್ಯಾಲೆನ್ಸ್ ಮಾಡಲು ಒಂದೇ ಒಂದು ಮಾರ್ಗವೆಂದರೆ ಅದು ಬ್ರಹ್ಮಚರ್ಯ. ಆದರೆ ಬಹಳ ದುಃಖದ ವಿಷಯವಾಗಿದೆ, ನಮ್ಮ ನವ ಯುವಕರಿಗೆ ಬ್ರಹ್ಮಚರ್ಯ ಪಾಲನೆ ಮಾಡಲಾಗುವುದಿಲ್ಲ. ನಿಮಗೆ ಕಠೋರವೆನಿಸಬಹುದು, ಆದರೆ ಈ ಮಾತು ಸತ್ಯ. ಬ್ರಹ್ಮಚರ್ಯ ಪಾಲನೆ ಮಾಡುವುದು ಪ್ರತಿಯೊಬ್ಬರಿಗೂ ಸಾಧ್ಯವಾಗುವಂತಹ ಕೆಲಸವಲ್ಲ. ಜನರು ಸಾಮಾನ್ಯತಃ ಕೆಟ್ಟ ವಿಡಿಯೋಗಳ ಕಾರಣದಿಂದ ತಮ್ಮ ತಾಳ್ಮೆಯನ್ನ ಕಳೆದುಕೊಳ್ಳುತ್ತಾರೆ, ಮತ್ತೆ ಒಲಿಂಪಿಕ್ ನಲ್ಲಿ ಗೋಲ್ಡ್ ಮೆಡಲ್ ಗೆದ್ದರೇನೋ ಅನ್ನುವ ಹಾಗೆ ಖುಷಿ ಪಡುತ್ತಾರೆ. ನನ್ನ ಮೆದುಳಿನಲ್ಲಿ ಈ ವಿಚಾರ ಬಂದಾಗ ನಾನು ಈ ವಿಷಯದ ಬಗ್ಗೆ ರಿಸರ್ಚ್ ಮಾಡಿದೆ. ಆಗ ನನಗೆ ಕೆಲ ಕುತೂಹಲಕಾರಿ ವಿಷಯಗಳು ತಿಳಿದು ಬಂದವು. ಅವುಗಳ ಸಹಾಯದಿಂದ ಒಬ್ಬ ವ್ಯಕ್ತಿ ತನ್ನ ಶರೀರವನ್ನ ಬೆಟ್ಟದಂತೆ ಸ್ಟ್ರಾಂಗ್ ಮಾಡಿಕೊಳ್ಳುವುದಲ್ಲದೆ ತನ್ನ ಮೆದುಳನ್ನ ಮಸೆದ ಕತ್ತಿಯಂತೆ ತೀಕ್ಷ್ಣ ಶಾರ್ಪ್ ಮಾಡಿಕೊಳ್ಳಬಹುದು. ಈಗ ನಾನು ತಿಳಿಸಿಕೊಡಲಿರುವ ಮಾತುಗಳನ್ನ ಗಮನ ಕೊಟ್ಟು ಕೇಳಿ ಅರ್ಥ ಮಾಡಿಕೊಳ್ಳಿ. ನಾನು ನಿಮಗೆ ಒಂದು ಲಾಭದಾಯಕ ಮಾತನ್ನ ಹೇಳುತ್ತೇನೆ. ಗೂಗಲ್ನಲ್ಲಿ ಹೋಗಿ ಸರ್ಚ್ ಮಾಡಿ ಮೈಥುನ ಮಾಡಿಕೊಳ್ಳಬೇಕೆ ಅಥವಾ ಮಾಡಿಕೊಳ್ಳಬಾರದೆ ಎಂದು. ನಿಮ್ಮ ಎದುರು ಸಾವಿರಾರು ಆರ್ಟಿಕಲ್ಗಳು ಬರುತ್ತವೆ. ಇದರಲ್ಲಿ ತಜ್ಞರು ಹೇಳುತ್ತಾರೆ, ಒಂದು ವೇಳೆ ವೀರ್ಯವನ್ನ ಹೊರಹಾಕದಿದ್ದರೆ ಅದು ಕನಸಿನಲ್ಲಿ ಹೊರಹೋಗುತ್ತದೆ. ಇದನ್ನ ಸ್ವಪ್ನ ಸ್ಖಲನವೆಂದು ಕರೆಯುತ್ತಾರೆ. ಆದ್ದರಿಂದ ಮೈಥುನ ಮಾಡಿಕೊಳ್ಳಿ ಎಂದು. ಆದರೆ ಸತ್ಯವೇನೆಂದರೆ ಸ್ನೇಹಿತರೆ, ಬ್ರಹ್ಮಚರ್ಯದ ಮೂಲಕ ವೀರ್ಯವನ್ನ ಕಾಪಾಡಿಕೊಂಡರೆ ವೀರ್ಯ ನಮ್ಮ ಶರೀರದಲ್ಲಿ ಎನರ್ಜಿಯ ರೂಪದಲ್ಲಿ ಟ್ರಾನ್ಸ್ಫಾರ್ಮ್ ಆಗುತ್ತದೆ. ಇಂದಿನ ನವ ಯುವಕರು ಅನೇಕ ಬಾರಿ ಈ ರೀತಿಯ ತಪ್ಪು ಮಾಹಿತಿಯ ಕಾರಣದಿಂದ ಮೈಥುನ ಅಥವಾ ರಾತ್ರಿ ನಡೆಯುವ ಕ್ರೀಡೆಯ ಕಾರಣದಿಂದ ತಮ್ಮ ವೀರ್ಯ ಶಕ್ತಿಯನ್ನ ನಷ್ಟ ಮಾಡಿಕೊಳ್ಳುತ್ತಾರೆ. ನಿಜವಾಗಿಯೂ ಅವರಿಗೆ ಯಾವಾಗ ಕಷ್ಟವೆನಿಸುತ್ತದೆ ಎಂದರೆ ವರ್ಕೌಟ್ ಅಥವಾ ಟ್ರೈನಿಂಗ್ ನ ಸಮಯದಲ್ಲಿ ಎನರ್ಜಿಯ ಅನುಭವವಾಗುವುದಿಲ್ಲ. ಯಾರು ತಮ್ಮ ಬ್ರಹ್ಮಚರ್ಯ ಎನರ್ಜಿಯನ್ನ ಕಂಟ್ರೋಲ್ ನಲ್ಲಿ ಇಟ್ಟುಕೊಳ್ಳುತ್ತಾರೆ ಅವರ ಸ್ಟೆಮಿನಾ ಮತ್ತು ಎನರ್ಜಿ ಲೆವೆಲ್ ತಮ್ಮ ಸುಪ್ತ ಶಕ್ತಿಯನ್ನ ಹಾಳು ಮಾಡುವವರಿಗಿಂತ ಅನೇಕ ಪಟ್ಟು ಅಧಿಕವಾಗಿರುತ್ತದೆ. ನನ್ನ ಒಂದು ಮಾತನ್ನ ನೆನಪಿನಲ್ಲಿಟ್ಟುಕೊಳ್ಳಿ, ಪ್ರತಿ ಸಾರಿ ನೀವು ನಿಮ್ಮ ಆಸೆಗಳನ್ನ ಕಂಟ್ರೋಲ್ ಮಾಡಿಕೊಂಡರೆ ಆಗ ನೀವು ನಿಮ್ಮ ಶರೀರದಲ್ಲಿ ಸ್ವಲ್ಪ ಎನರ್ಜಿಯನ್ನ ಸ್ಟೋರ್ ಮಾಡುತ್ತೀರಿ. ಅದನ್ನ ನೀವು ವರ್ಕೌಟ್ ಅಥವಾ ಫಿಸಿಕಲ್ ಆಕ್ಟಿವಿಟಿಯಲ್ಲಿ ಯೂಸ್ ಮಾಡಿಕೊಳ್ಳಬಹುದು. ಬ್ರಹ್ಮಚರ್ಯವನ್ನ ಸರಿಯಾಗಿ ಪಾಲನೆ ಮಾಡುವುದರಿಂದ ಈ ಎನರ್ಜಿ ನಮ್ಮ ಶರೀರದಲ್ಲಿ ಸ್ಟೋರ್ ಆಗುತ್ತಲೇ ಇರುತ್ತದೆ. ಇದು ನಿಮಗೆ ಇಂಟೆನ್ಸ್ ವರ್ಕೌಟ್ ಮತ್ತು ಸ್ಟ್ರೆಂತ್ ಟ್ರೈನಿಂಗ್ ನಲ್ಲಿ ಸಪೋರ್ಟ್ ಮಾಡುತ್ತದೆ. ಕೇವಲ ಇಷ್ಟೇ ಅಲ್ಲ, ಈ ಎನರ್ಜಿ ನಿಮ್ಮ ಮಸಲ್ಸ್ ರಿಕವರಿ ಪ್ರಾಸೆಸ್ ಅನ್ನ ಫಾಸ್ಟ್ ಮಾಡುತ್ತದೆ.
ನಿಮ್ಮನ್ನ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ನೀಡಲು ಯೋಗ್ಯರನ್ನಾಗಿ ಮಾಡುತ್ತದೆ. ನಿಮ್ಮ ಎನರ್ಜಿಯನ್ನ ಕೆಟ್ಟ ಕೆಲಸಗಳಲ್ಲಿ ವೇಸ್ಟ್ ಮಾಡುವುದರಿಂದ ನೀವು ಫಿಸಿಕಲಿ, ಮೆಂಟಲಿ ವೀಕ್ ಆಗುತ್ತೀರಿ. ಒಂದು ವೇಳೆ ನೀವು ಬಾಡಿ ಬಿಲ್ಡಿಂಗ್ ಅಥವಾ ಫಿಟ್ನೆಸ್ ವಿಷಯದಲ್ಲಿ ಗಂಭೀರವಾಗಿದ್ದರೆ ನಿಮ್ಮ ಬ್ರಹ್ಮಚರ್ಯ ಎನರ್ಜಿಯನ್ನ ಪ್ರೊಡಕ್ಟಿವ್ ಕೆಲಸಗಳಲ್ಲಿ ಯೂಸ್ ಮಾಡಿಕೊಳ್ಳಿ ಮತ್ತು ಬ್ರಹ್ಮಚರ್ಯದ ಮಹತ್ವವನ್ನ ತಿಳಿದುಕೊಳ್ಳಿ. ಬ್ರಹ್ಮಚರ್ಯ ಪಾಲನೆ ಮಾಡುವುದು ಪ್ರತಿಯೊಬ್ಬರಿಗೂ ಸಾಧ್ಯವಾಗುವುದಿಲ್ಲ. ಇದು ಒಂದು ಕಠೋರ ಸತ್ಯವಾಗಿದೆ. ನಮ್ಮ ಅಕ್ಕಪಕ್ಕದಲ್ಲಿ ಎಷ್ಟೊಂದು ಡಿಸ್ಟ್ರಾಕ್ಷನ್ ಇದೆ ಎಂದರೆ ಜನರು ಒಂದು ಕ್ಷಣದ ವಾಸನದಲ್ಲಿ ತಮ್ಮ ತಾಳ್ಮೆಯನ್ನ ಕಳೆದುಕೊಂಡು ಬಿಡುತ್ತಾರೆ. ಕೆಟ್ಟ ವಿಡಿಯೋಗಳನ್ನ ಮತ್ತು ಕೆಟ್ಟ ಕಂಟೆಂಟ್ ನೋಡಿ ವೀರ್ಯನಾಶ ಮಾಡಿಕೊಂಡ ನಂತರ ಅವರಿಗೆ ಒಲಿಂಪಿಕ್ ನಲ್ಲಿ 2-3 ಮೆಡಲ್ ಅನ್ನ ಒಮ್ಮೆಲೆ ಗೆದ್ದಂತೆ ಅನಿಸುತ್ತದೆ. ಆದರೆ ಜಾಸ್ತಿ ಖುಷಿ ಪಡುವ ಅವಶ್ಯಕತೆ ಇಲ್ಲ. ಇದು ಯಾವುದೇ ಒಂದು ಗೆಲುವಲ್ಲ, ಕೇವಲ ಒಂದು ಭ್ರಮೆಯಾಗಿದೆ. ಯಾವಾಗ ನೀವು ನಿಮ್ಮ ಆಸೆಗಳನ್ನ ಕಂಟ್ರೋಲ್ ನಲ್ಲಿ ಇಟ್ಟುಕೊಳ್ಳುತ್ತೀರಿ, ಆವಾಗ ನಿಮಗೆ ನಿಜವಾದ ಗೆಲುವು ಸಿಗುತ್ತದೆ. ಇಂದಿನ ಮಾಡರ್ನ್ ಸೈನ್ಸ್ ಕೂಡ ಈ ಮಾತನ್ನ ಸ್ವೀಕರಿಸುತ್ತದೆ. ಯಾರು ತಮ್ಮ ಬ್ರಹ್ಮಚರ್ಯ ಊರ್ಜಾ ಶಕ್ತಿಯನ್ನ ಕಂಟ್ರೋಲ್ ನಲ್ಲಿ ಇಟ್ಟುಕೊಳ್ಳುತ್ತಾರೆ ಅವರಲ್ಲಿ ಅತ್ಯಧಿಕವಾಗಿ ಸ್ಟೆಮಿನಾ ಇರುತ್ತದೆ. ಏಕೆಂದರೆ ಅವರು ತಮ್ಮ ಎನರ್ಜಿಯನ್ನ ವೇಸ್ಟ್ ಮಾಡುವುದಿಲ್ಲ. ಯಾವ ಯುವಕರು ಪ್ರತಿ 2-3 ದಿನಕ್ಕೊಮ್ಮೆ ತಮ್ಮ ವೀರ್ಯವನ್ನ ಚರಂಡಿಯಲ್ಲಿ ಚೆಲ್ಲುತ್ತಾರೆ, ಅವರ ಲೈಫ್ ನಲ್ಲಿ ಎಷ್ಟೊಂದು ಸಮಸ್ಯೆಗಳಿರುತ್ತವೆ ಎಂದರೆ ಕೌಂಟ್ ಮಾಡುವುದು ಕೂಡ ಕಷ್ಟವಾಗುತ್ತದೆ. ಒಂದು ವೇಳೆ ನೀವು ನಿಮ್ಮ ಶರೀರವನ್ನ ಸದೃಢ ಶಕ್ತಿಶಾಲಿ ಮಾಡಿಕೊಳ್ಳಲು ಬಯಸುತ್ತಿದ್ದರೆ ನಿಮಗೆ ಬ್ರಹ್ಮಚರ್ಯ ಎಷ್ಟೊಂದು ಇಂಪಾರ್ಟೆಂಟ್ ಆಗಿದೆ ಎಂದರೆ ಹೇಗೆ ಒಂದು ಗರುಡ ಪಕ್ಷಿಗೆ ಮೇಲೆ ಹಾರಲು ರೆಕ್ಕೆಗಳು ಇಂಪಾರ್ಟೆಂಟ್ ಆಗಿರುತ್ತವೆ. ನೋಡಿ, ಈ ಮಾತು ಸತ್ಯ. ಬ್ರಹ್ಮಚರ್ಯದ ಅರ್ಥ ರತಿ ಕ್ರೀಡೆಯಿಂದ ದೂರವಿರುವುದು ಮತ್ತು ಹುಡುಗಿಯರಿಂದ ಖಂಡಿತವಾಗಿ ದೂರ ಇರಲೇಬೇಕು. ಆದರೆ ಇದು ಅರ್ಧ ಸತ್ಯ. ಈಗ ಸಂಪೂರ್ಣ ಸತ್ಯವನ್ನ ತಿಳಿದುಕೊಳ್ಳೋಣ. ನಮ್ಮ ಶಾಸ್ತ್ರಗಳ ಅನುಸಾರ 25 ವರ್ಷಗಳವರೆಗೆ ನಾವು ಬ್ರಹ್ಮಚರ್ಯವನ್ನ ಪಾಲನೆ ಮಾಡಬೇಕು. ಆನಂತರ ನೀವು ಮದುವೆ ಆಗಬಹುದು. ಬ್ರಹ್ಮಚರ್ಯ ಪಾಲನೆ ಕೇವಲ ಸ್ಪಿರಿಚುವಲ್ ಮತ್ತು ಡಿಸಿಪ್ಲಿನ್ ಲೈಫ್ಗಾಗಿ ಇರುವುದಿಲ್ಲ, ಬದಲಿಗೆ ಇದು ನಮ್ಮ ದಾಂಪತ್ಯ ಜೀವನಕ್ಕೂ ಕೂಡ ಬಹಳ ಲಾಭದಾಯಕವಾಗಿದೆ. ಯಾರು ಬ್ರಹ್ಮಚರ್ಯವನ್ನ ಪಾಲನೆ ಮಾಡುತ್ತಾರೆ ಅವರ ಬಾಡಿ ಮತ್ತು ಮೈಂಡ್ ಕಂಟ್ರೋಲ್ ನಲ್ಲಿ ಇರುತ್ತದೆ. ಅವರನ್ನ ಮದುವೆಯ ನಂತರ ತನ್ನ ಸಂಗಾತಿಯ ಜೊತೆಗೆ ಸ್ಟ್ರಾಂಗ್ ರಿಲೇಶನ್ಶಿಪ್ ಮಾಡಲು ಸಹಾಯ ಮಾಡುತ್ತದೆ. ಅವರ ಕೆಳಗಿನ ಭಾಗ ನ್ಯಾಚುರಲ್ ಆಗಿ ಸ್ಟ್ರಾಂಗ್ ಮತ್ತು ಹೆಲ್ದಿ ಆಗಿರುತ್ತದೆ. ಇದರಿಂದ ಅವರಿಗೆ ರತಿ ಕ್ರೀಡೆಯಲ್ಲಿ ಯಾವುದೇ ರೀತಿಯ ತೊಂದರೆಯಾಗುವುದಿಲ್ಲ. ಕೇವಲ ಇಷ್ಟೇ ಅಲ್ಲ, ಒಂದು ವೇಳೆ ನೀವು ಯೌವನಾವಸ್ಥೆಯಲ್ಲಿ ನಿಮ್ಮ ಇಂದ್ರಿಯಗಳನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡು ಬ್ರಹ್ಮಚರ್ಯ ಪಾಲನೆ ಮಾಡಲು ಆರಂಭಿಸುವುದರಿಂದ ಮತ್ತು ನಿಮ್ಮ ವೀರ್ಯವನ್ನ ಹಾಳು ಮಾಡಿಕೊಳ್ಳುವುದನ್ನ ನಿಲ್ಲಿಸುವುದರಿಂದ ನೀವು ಮದುವೆಯ ನಂತರ ನಿಮ್ಮ ಪಾರ್ಟ್ನರ್ ಅನ್ನ ಸರಿಯಾಗಿ ಸ್ಯಾಟಿಸ್ಫೈಡ್ ಸಂತುಷ್ಟಪಡಿಸಬಹುದು. ಇದರ ವಿರುದ್ಧವಾಗಿ ಯಾರು ಬ್ರಹ್ಮಚರ್ಯ ಪಾಲನೆ ಮಾಡಲಾಗುವುದಿಲ್ಲ ಅಥವಾ ಯಾರಿಗೆ ಮೈಥುನದ ಹ್ಯಾಬಿಟ್ ಅಧಿಕವಾಗಿರುತ್ತದೆ ಅವರಿಗೆ ಮದುವೆಯ ನಂತರ ವೀರ್ಯ ಬೇಗ ಹೊರಬರುತ್ತದೆ ಮತ್ತು ಸ್ಟೆಮಿನಾ ಕಡಿಮೆ ಇರುತ್ತದೆ ಮತ್ತು ಇನ್ನು ಅನೇಕ ಪ್ರಕಾರದ ಭಯಾನಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಇಂಥವರು ತಮ್ಮ ಪಾರ್ಟ್ನರ್ ಅನ್ನ ಸ್ಯಾಟಿಸ್ಫೈಡ್ ಸಂತುಷ್ಟಪಡಿಸಲಾಗುವುದಿಲ್ಲ. ಇದೇ ಮುಂದೊಂದು ದಿನ ರಿಲೇಶನ್ಶಿಪ್ ನಲ್ಲಿ ಸ್ಟ್ರೆಸ್ ಮತ್ತು ಟೆನ್ಷನ್ಗೆ ಕಾರಣವಾಗುತ್ತದೆ. ಇದೇ ಕಾರಣದಿಂದ ಅನೇಕರು ಡೈವರ್ಸ್ ಕೊಡುತ್ತಾರೆ. ನೀವು ಕೂಡ ಉಳಿದ ಜನರಂತೆ ಸಣ್ಣ ವಯಸ್ಸಿನಲ್ಲಿಯೇ ವೀರ್ಯನಾಶ ಮಾಡಿಕೊಳ್ಳುವುದನ್ನು ಕಲಿತು ಈಗ ಮದುವೆಯ ನಂತರ ಅನೇಕ ರೀತಿಯ ಸಮಸ್ಯೆಗಳನ್ನ ಎದುರಿಸುತ್ತಿರಬಹುದು. ಮೈಥುನದ ಕಾರಣದಿಂದ ಕೆಳಗಿನ ಭಾಗ ದುರ್ಬಲವಾಗಿರಬಹುದು. ಸ್ನೇಹಿತರೆ, ನಿಮ್ಮ ಈ ಸಮಸ್ಯೆಗೆ ನಮ್ಮ ದೇಸಿ ತಾಕತ್ ಔಷಧಿ ಅತ್ಯಂತ ಲಾಭದಾಯಕವಾಗಿದೆ. ನಮ್ಮ ದೇಸಿ ತಾಕತ್ ಔಷಧಿ ಅಷ್ಟಾಂಗ ಹೃದಯಂ ಆಯುರ್ವೇದ ಗ್ರಂಥದಲ್ಲಿ ವರ್ಣಿಸಿರುವ ವೀರ್ಯವರ್ಧಕ, ಬಲವರ್ಧಕ, ಧಾತುವರ್ಧಕ, ಪುಷ್ಟಿಕಾರಕ ಮತ್ತು ಕಾಂತಿವರ್ಧಕ ಅನೇಕ ಪವರ್ಫುಲ್ ಗಿಡಮೂಲಿಕೆಗಳನ್ನ ಬಳಸಿ ತಯಾರಿಸಲಾಗಿದೆ. ನಮ್ಮ ದೇಸಿ ತಾಕತ್ ಔಷಧಿ ಶರೀರದಲ್ಲಿ ಅತ್ಯಂತ ವೇಗವಾಗಿ ವೀರ್ಯವನ್ನ ವೃದ್ಧಿಸಿ ವೀರ್ಯವನ್ನ ಬೆಣ್ಣೆಯಂತೆ ಗಟ್ಟಿಗೊಳಿಸುತ್ತದೆ. ಮೈಥುನದ ಕಾರಣದಿಂದ ಶಿಥಿಲಗೊಂಡ ನಿಮ್ಮ ಕೆಳಗಿನ ಭಾಗದ ನರನಾಡಿಗಳಲ್ಲಿ ಶಕ್ತಿಯನ್ನು ತುಂಬಿ ಮತ್ತೆ ಬಲಿಷ್ಠಗೊಳಿಸುತ್ತದೆ. ಇದರಿಂದ ನಿಮ್ಮ ಶರೀರದಲ್ಲಿ ಸ್ತಂಭನ ಶಕ್ತಿ ಹೆಚ್ಚಾಗುತ್ತದೆ, ಅಂದರೆ ವೀರ್ಯವನ್ನ ತಡೆ ಹಿಡಿಯುವ ಶಕ್ತಿ ಹೆಚ್ಚಾಗುತ್ತದೆ. ರತಿ ಕ್ರೀಡೆಯಲ್ಲಿ ಶೀಘ್ರ ಸ್ಖಲನವಾಗುವುದಿಲ್ಲ, ಮತ್ತೆ ಶರೀರದಲ್ಲಿ ಭಯಂಕರ ಎತ್ತಿನಂತಹ ತಾಕತ್ತನ್ನ ಪುನಃ ವೃದ್ಧಿಸುತ್ತದೆ. ನೋಡಿ ಸ್ನೇಹಿತರೆ, ನೀವು ಬಾಡಿ ಬಿಲ್ಡಿಂಗ್ ಸ್ಟಾರ್ಟ್ ಮಾಡಿದ ನಂತರ ನಿಮ್ಮ ಎದುರು ಒಂದು ವರ್ಡ್ ಪದೇ ಪದೇ ಬರುತ್ತದೆ, ಅದೇನೆಂದರೆ ಟೆಸ್ಟೋಸ್ಟೆರೋನ್. ಇದನ್ನ ನೀವು ಈ ರೀತಿ ಅರ್ಥ ಮಾಡಿಕೊಳ್ಳಿ. ಯಾವ ರೀತಿ ರಾಮಾಯಣದಲ್ಲಿ ಲಕ್ಷ್ಮಣನಿಗೆ ಸಂಜೀವಿನಿ ಔಷಧಿ ಎಷ್ಟೊಂದು ಅವಶ್ಯಕವಾಗಿತ್ತು, ಅದೇ ರೀತಿ ಒಬ್ಬ ಪುರುಷನಿಗೆ ತನ್ನ ಪುರುಷತ್ವವನ್ನ ಕಾಪಾಡಿಕೊಳ್ಳಲು ಟೆಸ್ಟೋಸ್ಟೆರೋನ್ ಅತ್ಯವಶ್ಯಕವಾಗಿರುತ್ತದೆ. ಸೈನ್ಸ್ ಕೂಡ ಈ ಮಾತನ್ನ ಸಿದ್ಧಪಡಿಸಿದೆ. ಯಾವಾಗ ನಾವು ನಮ್ಮ ಕೆಳಗಿನ ಭಾಗದ ಎನರ್ಜಿಯನ್ನ ಕಂಟ್ರೋಲ್ ಮಾಡಿಕೊಳ್ಳುತ್ತೇವೆ, ಆವಾಗ ನಮ್ಮ ಶರೀರದಲ್ಲಿ ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಲೆವೆಲ್ ನ್ಯಾಚುರಲಿ ವೃದ್ಧಿಯಾಗಲು ಆರಂಭಿಸುತ್ತದೆ. ಟೆಸ್ಟೋಸ್ಟೆರೋನ್ ಒಂದು ಪ್ರೈಮರಿ ಹಾರ್ಮೋನ್ ಆಗಿದೆ. ಇದು ನಮ್ಮ ಮಸಲ್ಸ್ ಬಿಲ್ಡಿಂಗ್ ಮತ್ತು ಸ್ಟ್ರೆಂತ್ ಬಿಲ್ಡಿಂಗ್ ಅನ್ನ ಬೂಸ್ಟ್ ಮಾಡುತ್ತದೆ. ಬ್ರಹ್ಮಚರ್ಯವನ್ನ ಮನಸ್ಸಿನಿಂದ ಪಾಲನೆ ಮಾಡುವಂತಹ ಯುವಕರಲ್ಲಿ ಟೆಸ್ಟೋಸ್ಟೆರೋನ್ ನ್ಯಾಚುರಲಿ ಹೆಚ್ಚಾಗಿರುತ್ತದೆ. ಯಾರ ಶರೀರದಲ್ಲಿ ಟೆಸ್ಟೋಸ್ಟೆರೋನ್ ಪ್ರಾಪರ್ ಆಗಿರುತ್ತದೆ ಅವರು ಕೇವಲ ಫಿಸಿಕಲಿ ಸ್ಟ್ರಾಂಗ್ ಆಗಿರುವುದಲ್ಲದೆ ಅವರ ಶರೀರದಲ್ಲಿ ಮಸಲ್ಸ್ ರಿಕವರಿ ವೇಗವಾಗಿ ಆಗುತ್ತದೆ. ಆದ್ದರಿಂದ ನೀವು ನಿಜವಾಗಿಯೂ ನಿಮ್ಮ ಶರೀರವನ್ನ ಸದೃಢ ಶಕ್ತಿಶಾಲಿ ಮಾಡಿಕೊಳ್ಳಲು ಬಯಸುತ್ತಿದ್ದರೆ ನೀವು ಪ್ರಾಮಾಣಿಕವಾಗಿ ಬ್ರಹ್ಮಚರ್ಯವನ್ನ ಪಾಲನೆ ಮಾಡಿ. ಕೆಲವೇ ತಿಂಗಳಲ್ಲಿ ನೀವು ಸ್ವತಃ ಅರ್ಥ ಮಾಡಿಕೊಳ್ಳುತ್ತೀರಿ ಜಿಮ್ನಲ್ಲಿ ಬೆಳೆಸಿಕೊಂಡ ಶರೀರಕ್ಕೂ ಮತ್ತು ಬ್ರಹ್ಮಚರ್ಯದಿಂದ ಬೆಳೆಸಿಕೊಂಡ ಶರೀರಕ್ಕೂ ಯಾವ ರೀತಿಯ ವ್ಯತ್ಯಾಸವಿರುತ್ತದೆ ಎಂದು. ಫಿಸಿಕಲ್ ಸ್ಟ್ರೆಂತ್ ನ ಜೊತೆ ಜೊತೆಗೆ ಮೆಂಟಲ್ ಫೋಕಸ್ ಕೂಡ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗಿದೆ. ಇದು ನಮ್ಮ ಬಾಡಿ ಬಿಲ್ಡಿಂಗ್ ಜರ್ನಿಯನ್ನ ಸಕ್ಸಸ್ ನ ಕಡೆಗೆ ಕರೆದುಕೊಂಡು ಹೋಗುತ್ತದೆ. ಈ ಮಾತು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಮೈಥುನ ಮತ್ತು ರತಿ ಕ್ರೀಡೆಯ ನಂತರ ಜನರಿಗೆ ಹೇಗೆ ಅನಿಸುತ್ತದೆ ಎಂದರೆ ಯಾರೋ ಅವರ ಶರೀರದ ಸಂಪೂರ್ಣ ಶಕ್ತಿಯನ್ನ ಅಚಾನಕವಾಗಿ ಎಳೆದುಕೊಂಡು ಹೋಗಿದ್ದಾರೇನೋ ಎಂದು. ಆದರೆ ಯಾರು ನಿಜವಾದ ಬ್ರಹ್ಮಚಾರಿಗಳಾಗಿರುತ್ತಾರೆ ಅವರು ಕಾಮ ವಾಸನವನ್ನ ತಮ್ಮಿಂದ ದೂರವಿಡುತ್ತಾರೆ. ಅವರ ಮೆದುಳು ಪ್ರತಿಯೊಂದು ಪರಿಸ್ಥಿತಿಯಲ್ಲಿಯೂ ಶಾಂತವಾಗಿರುತ್ತದೆ. ಆದ್ದರಿಂದ ಅವರು ಯಾವುದೇ ಕೆಲಸದಲ್ಲಿ ಪ್ರಾಪರ್ ಆಗಿ ಫೋಕಸ್ ಮಾಡಲು ಸಾಧ್ಯವಾಗುತ್ತದೆ. ಒಂದು ವೇಳೆ ನೀವು ಯುವಕರಾಗಿದ್ದರೆ ಈ ಮಾತನ್ನ ಎಂದಿಗೂ ಮರೆಯಬೇಡಿ. ಯಾವಾಗ ನೀವು ನಿಮ್ಮ ಇಂದ್ರಿಯಗಳನ್ನ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುತ್ತೀರಿ, ಆಗ ನೀವು ನಿಮ್ಮ ಗುರಿಯ ಮೇಲೆ 100% ಫೋಕಸ್ ಮಾಡುತ್ತೀರಿ. ಇಂದಿನ ದಿನಗಳಲ್ಲಿ ಜನರ ಅಟೆನ್ಷನ್ ಅವಧಿ ತುಂಬಾ ಕಡಿಮೆಯಾಗಿದೆ. ಆದ್ದರಿಂದ ಬ್ರಹ್ಮಚರ್ಯವನ್ನ ನಮ್ಮ ರುಟೀನ್ ಲೈಫ್ನ ಭಾಗವಾಗಿ ಮಾಡಿಕೊಳ್ಳುವುದು ತುಂಬಾ ಅವಶ್ಯಕವಾಗಿದೆ.
ಬ್ರಹ್ಮಚರ್ಯ ನಿಮಗೆ ಒಂದು ಪವರ್ಫುಲ್ ಆಯುಧವಾಗಿದೆ. ಇದು ನಿಮ್ಮನ್ನ ಫಿಸಿಕಲಿ ಮತ್ತು ಮೆಂಟಲಿ ಸ್ಟ್ರಾಂಗ್ ಮಾಡುತ್ತದೆ. ಇದು ಒಂದು ಉತ್ತಮ ಅಭ್ಯಾಸವಾಗಿದೆ. ಇದು ನಿಮ್ಮ ಶರೀರದ ಎನರ್ಜಿಯನ್ನ ವೇಸ್ಟ್ ಆಗುವುದರಿಂದ ಕಾಪಾಡುತ್ತದೆ ಮತ್ತು ಅದನ್ನ ಕನ್ಸ್ಟ್ರಕ್ಟಿವ್ ಕೆಲಸಗಳಲ್ಲಿ ಯೂಸ್ ಮಾಡುತ್ತದೆ. ಅನೇಕ ಜನರು ತಮ್ಮ ಕಾಮ ವಾಸನಾದ ಎದುರು ಮಂಡಿಯೂರುತ್ತಾರೆ. ಆದರೆ ಯಾರು ಬ್ರಹ್ಮಚರ್ಯವನ್ನ ಪಾಲನೆ ಮಾಡುತ್ತಾರೆ ಅವರ ಶರೀರ ಕ್ಷಣಿಕ ಆಸೆಗಳನ್ನ ಕಂಟ್ರೋಲ್ ಮಾಡಲು ಇನ್ನಷ್ಟು ಸದೃಢವಾಗುತ್ತದೆ. ಬ್ರಹ್ಮಚರ್ಯ ನಿಮಗೆ ಕೇವಲ ಮಸಲ್ಸ್ ಬಿಲ್ಡಿಂಗ್ ನಲ್ಲಿ ಮಾತ್ರವಲ್ಲ, ಪ್ರತಿಯೊಂದು ವಿಷಯದಲ್ಲಿ ನಿಮ್ಮನ್ನ ಸ್ಟ್ರಾಂಗ್ ಮಾಡುತ್ತದೆ. ನೀವು ಬ್ರಹ್ಮಚರ್ಯ ಎನರ್ಜಿಯನ್ನ ಕಂಟ್ರೋಲ್ ಮಾಡಿಕೊಂಡು ನಿಮ್ಮ ಶರೀರ ಮತ್ತು ಮನಸ್ಸನ್ನ ಒಂದು ದೊಡ್ಡ ಉದ್ದೇಶಕ್ಕಾಗಿ ತಯಾರು ಮಾಡಬಹುದು. ನಿಮ್ಮ ಜರ್ನಿ ಕೇವಲ ಮಸಲ್ಸ್ ಬೆಳೆಸಿಕೊಳ್ಳಲು ಮಾತ್ರವಲ್ಲ, ಬದಲಿಗೆ ಒಂದು ಅದ್ಭುತ ಇನ್ನರ್ ಸ್ಟ್ರೆಂತ್ ಅನ್ನ ಉತ್ಪತ್ತಿ ಮಾಡಲಾಗಿರುತ್ತದೆ. ಇದು ನಿಮ್ಮನ್ನ ಎಮೋಷನಲಿ ಮತ್ತು ಸ್ಪಿರಿಚುವಲಿ ತೃಪ್ತರನ್ನಾಗಿ ಮಾಡುತ್ತದೆ ಎಂದು ಹೇಳುತ್ತಾ ಇಂದಿನ ವಿಡಿಯೋವನ್ನ ಪೂರ್ಣಗೊಳಿಸುತ್ತೇನೆ. ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್, ಜೈ ಭಾರತ್.